ಸ್ವಯಂ ಸಿದ್ಧಮಹಂ ವಂದೇ ಸಿದ್ಧಾರೂಢ ಯತೀಶ್ವರ. ಕಲಬುರಗಿ ಕ್ಷೇತ್ರದ ಅಧಿಷ್ಠಾನ ದೇವತೆ ಶರಣಬಸವೇಶ್ವರರ ಪಾದಾರವಿಂದಗಳಿಗೆ ಹಣೆಮಣಿದು, ನಮ್ಮೆಲ್ಲರ ಆತ್ಮಸ್ವರೂಪಿಗಳು, ನಮ್ಮೆಲ್ಲರ ವಂದನೀಯರು, ಆರಾಧ್ಯ ದೇವತೆ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಪಾವನ ಚರಣಗಳಿಗೆ ನತಮಸ್ತಕನಾಗಿ, ನಮ್ಮ ಸಿದ್ಧಾರೂಢರ ಸಂಪ್ರದಾಯದಲ್ಲಿ ಅತ್ಯಂತ ಹಿರಿಯರು, ವಾಗ್ಮಿಗಳು, ನಮ್ಮೆಲ್ಲರಿಗೆ ಪೂಜ್ಯನೀಯರಾಗಿರ್ತಕ್ಕಂಥ ಶಿವಾನಂದ ಭಾರತೀ ಸ್ವಾಮಿಗಳ ಚರಣಾರವಿಂದಗಳಿಗೆ ವಂದಿಸಿ, ವೇದಿಕೆಯಲ್ಲಿ ಅಲಂಕೃತರಾದ ಎಲ್ಲ ಪೂಜ್ಯರಿಗೂ ಮತ್ತು ನಿಮ್ಮೆಲ್ಲರಿಗೂ ಅನಂತ ಶರಣ ಶರಣಾರ್ಥಿಗಳು. ಬಹುಶಃ ಹಸುವಾಗಿ ಎಲ್ಲರೂ ನೀರು ಕುಡಿಯಾಕತ್ತೀರಿ. ನೀರು ಕುಡಿಬೇಡ್ರಿ, ಹುಗ್ಗಿ ಹೋಗಿ ಕಮ್ಮಿ ಹೋಗ್ಕದ ಹುಗ್ಗಿ ಸ್ವಲ್ಪ ತಡೆದು ಮಾಡಿ. ಇದು ನಮ್ಮೆಲ್ಲರಿಗೂ ಒಂದು ಹಬ್ಬ. ಹೆಂಗೆ ತೊಟ್ಲಾಗ ಹಾಕಿದ್ರೆ ಭಾಳ ಖುಷಿ ಮಾಡಿ ಬೀಗರಿಗೆ ಕರೆಸಿ ನೀವೆಲ್ಲ ಮಾಡ್ತಿರಲ್ಲ, ಹಂಗೆ ಸಿದ್ಧಾರೂಢ ಮೂರ್ತಿ ಸ್ಥಾಪನೆ ಅಂದ್ರೆ ನಮ್ಮೆಲ್ಲರಿಗೆ ಒಂದು ಹಬ್ಬ ಇದ್ದಂಗೆ. ಅದಕ್ಕೆ ಎಲ್ಲರಿಗೂ ಬೀಗರು ಕರೆಸ್ತೀವಿ ಅಂತ ಇಷ್ಟು ಮಂದಿಗೆ ಬೀಗರಿಗೆಲ್ಲ ಕರೆಸ್ಯಾರ. ಅವ ಇವು ನಮ್ಮ ಬೀಗರು, ನಿಮ್ಮ ಬೀಗರು ಬೇರೆ. ಇವು ನಮ್ಮ ಬೀಗರಿಗೆ ಎಲ್ಲರಿಗೆ ಕರೆಸಿ ನಿಮ್ಮ ಸಾಕ್ಷಿಯಾಗಿ ಸಿದ್ಧಾರೂಢ ಏನಪ್ಪ ಅಂದ್ರೆ ಮೂರ್ತಿ ಸ್ಥಾಪನೆ ಮಾಡಲಿಕ್ಕೆ ತಾಯಿಯವರು ಬಹಳ ಪ್ರಯತ್ನ ಮಾಡ್ಯಾರ. ಅವ್ರ ಬಗ್ಗೆ ಏನು ಹೇಳೋ ಜರೂರತ್ತಿಲ್ಲ, ನಿಮ್ಗೆ ಎಲ್ಲರಿಗೂ ಕಲಬುರಗಿಯವ್ರಿಗೆ ಗೊತ್ತದ. ತಮ್ಮ ಜೀವ ಪ್ರಾಣ ಸಮಸ್ತ ಸಿದ್ಧಾರೂಢ ತಿಳಿದುಕೊಂಡಿರ್ತಕ್ಕಂಥ ಮಾತಾ ಶ್ರೀಯವರು ಭವ್ಯವಾದ ಮಂದಿರವನ್ನು ಕಟ್ಟಿ ಎಲ್ಲ ಮಹಾತ್ಮರ ಸಾಕ್ಷಿಯಾಗಿ ಆಮೇಲೆ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾರೆ. ಅವರ ಈ ಭಕ್ತಿಗೆ ಶಕ್ತಿ ಯಾರು ಅಂದ್ರೆ ನೀವೇ, ಎಲ್ಲ ಕುಂತವ್ರ ನೀವೇ ಶಕ್ತಿ. ಅವರ ಭಕ್ತಿ ನಿಮ್ಮೆಲ್ಲರ ಶಕ್ತಿ. ಇಂತಹ ದೊಡ್ಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ.
ಇನ್ನು ಪ್ರವಚನ ಮತ್ತೆ ಮುಂದೆ ಅದೇ ಮಾಡ್ತೇವೆ. ಇವತ್ತು ಚಾಲನೆ ಪ್ರವಚನ ಮಾಡೋಕ್ಕೆ ಬಂದೇವಿ, ನೀವು ಕೇಳಕ್ಕೆ ಬಂದೀರಿ. ಇವತ್ತು ಪೂಜ್ಯ ನಮ್ಮ ಸಂಪ್ರದಾಯದಲ್ಲಿ ಈಗ ಎಲ್ಲಕ್ಕಿಂತ ಹಿರಿಯರಾಗಿರ್ತಕ್ಕಂಥವರು ಪೂಜ್ಯರು ನಮಸ್ಕಾರಕ್ಕೆ ಯೋಗ್ಯ ಆಗಿರ್ತಕ್ಕಂಥ ಶಿವಾನಂದ ಭಾರತಿ ಮಹಾಸ್ವಾಮಿಗಳು. ಅವರಿಗೆ ಬಂದಾರ ಅಂದ್ರೆ ನಮಗೆ ಈಗ ಹುಬ್ಬಳ್ಳಿ ಗಿಬ್ಬಳ್ಳಿ ಎಲ್ಲ ಕೂಡ ಬಂದಂಗೆ ಆಯ್ತು ನಮ್ಮ ಬೀದರ್ಕ್ಕೆ, ಯಾವುದು ಕಲಬುರಗಿ. ಅದಕ್ಕೆ ತಾವೆಲ್ಲರೂ ಕೂಡ ಸಮಯ ಭಾಳ ಆಗ್ಯದ. ನಾವು ಸಾಯಂಕಾಲಕ್ಕೆ ಮತ್ತೆಲ್ಲ ಪ್ರವಚನ ಮಾಡೋಣ. ಅಪ್ಪ ಅವರು ಎರಡು ಆಶೀರ್ವಾದ ಮಾಡ್ತಾರೆ. ತಾವೆಲ್ಲರೂ ಕಿವಿ ತುಂಬ ಕೇಳಿ ಮುಂದೆ ಹೊಟ್ಟೆ ತುಂಬ ಉಂಡು ಆಮೇಲೆ ಹೊತ್ತು ಮಣಿ ಬರಕತ್ತೀರಿ.
ಓಂ ಜ್ಞಾನಸಿದ್ಧಂ ತಪಸ್ಸಿದ್ಧಂ ಸರ್ವಸಿದ್ಧಂ ಶಿವಪ್ರದ ಸ್ವಯಂ ಸಿದ್ಧಂ ಅಹಂ ವಂದೇ ಸಿದ್ಧಾರೂಢಯತೀಶ್ವರಂ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಸದ್ಗುರು ಶಿವಕುಮಾರೇಶ್ವರ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜ್ಞಾನ ವೇದಿಕೆಯಲ್ಲಿ ಅಲಂಕೃತರಾದ ಎಲ್ಲ ಮಹಾತ್ಮರಿಗೂ ಮಾತೆಯರಿಗೂ ವಂದಿಸಿ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ, ಇವತ್ತಿನ ಈ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಮೂರ್ತಿಯ ಒಂದು ಪ್ರತಿಷ್ಠಾಪನಾ ಮೂಲಕವಾಗಿ ನಾವೆಲ್ಲರೂ ಆ ಸದ್ಗುರುನಾಥನ ಕೃಪೆಗೆ ಪಾತ್ರರಾಗಿ ಸದ್ಗುರುನಾಥನ ಶುಭ ಆಶೀರ್ವಾದ ಶುಭ ದರ್ಶನದೊಂದಿಗೆ ನಾವು ನಮ್ಮ ಜೀವನವನ್ನು ಪಾವನ ಮಾಡ್ಕೋಬೇಕು. ನೋಡಿ ಕೆಲರ, ಮಾತನಾಡಿ ಕೆಲರ, ಮುಟ್ಟೆ ಕೂಡೆ ಕೆಲ ಜೀವರನ್ನು ದೇವರನ್ನಾಗಿ ಮಾಡುವ ಆಚಾರ ಅಂತ ಹೇಳುತ್ತೆ. ಮಹಾತ್ಮರು, ಜ್ಞಾನಿಗಳು, ಸತ್ಪುರುಷರು ಕೃಪಾದೃಷ್ಟಿಯಿಂದ ನಮ್ಮನ್ನು ನೋಡಿದ್ರೆ ಸಾಕು, ನಾವು ಧನ್ಯರಾಗ್ತೀವಿ. ಮಾತಾಡದೆ ಉಪದೇಶ ಮಾಡಿ ನಮ್ಮನ್ನು ಉದ್ಧಾರ ಮಾಡ್ತಾರೆ. ನಮ್ಮ ಜೊತೆಲಿ ಇದ್ದುಕೊಂಡ್ರೆ ನಮ್ಮನ್ನು ಉದ್ಧಾರ ಮಾಡ್ತಾರೆ, ನಮಗೆ ಶಾಶ್ವತವಾದ ಸುಖವನ್ನು ಕೊಡ್ತಾರೆ. ಹಾಗೆ ಇವತ್ತಿನ ದಿವಸ ಎಲ್ಲ ಮಹಾತ್ಮರು ನಿಮ್ಮೆಲ್ಲರಿಗೂ ದರ್ಶನ ಕೊಟ್ಟಿದ್ದಾರೆ, ಇನ್ನೂ ಆಶೀರ್ವಾದಗಳನ್ನು ಮಾಡೋರಿದ್ದಾರೆ. ಆದ್ದರಿಂದ ನೀವೆಲ್ಲರೂ ಕೂಡ ಈ ಮಾನವ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳಬೇಕಾದ್ರೆ ಇಂಥ ಸದ್ಗುರುಗಳ ದರ್ಶನ ಅವಶ್ಯವಾಗಿ ಬೇಕು. ಸದ್ಗುರುಗಳ ದರ್ಶನದಿಂದಲೇ ನಮಗೆ ಯಥಾರ್ಥ ಜ್ಞಾನ ಪ್ರಾಪ್ತಿಯಾಗುವುದು. ಯಥಾರ್ಥ ಜ್ಞಾನ ಆಗಬೇಕಾದ್ರೆ ಸದ್ಗುರುಗಳ ಮುಖಾಂತರವಾಗಬೇಕು. ತದ್ವಿಜ್ಞಾನಾರ್ಥಂ ಸಗುರುಮೇವಾಭಿಗಚ್ಚೇತ್ ಸಮಿತ್ಪಾನಿ ಶ್ರೋತ್ರಿಯಂ ಬ್ರಹ್ಮನಿಷ್ಠಂ ಅಂತೇಳಿ ಶ್ರುತಿ ಹೇಳ್ತದ. ನಾವು ಉದ್ಧಾರ ಆಗಬೇಕಾದ್ರೆ, ನಾವು ಶಾಶ್ವತವಾದ ಸುಖವನ್ನು ಪಡ್ಕೊಂಡು ಧನ್ಯರಾಗಬೇಕಾದ್ರೆ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಸನ್ನಿಧಾನಕ್ಕೆ ಹೋಗಿ ಅವರ ಸೇವೆಯನ್ನು ಮಾಡಿ ಅವರ ಮುಖಾಂತರ ಯಥಾರ್ಥ ಜ್ಞಾನವನ್ನು ಮಾಡಿಕೊಂಡ ಈ ಮಾನವ ಜನ್ಮವನ್ನು ಸಾರ್ಥಕ ಮಾಡಿಕೊಂಡ ಧನ್ಯರಾಗಬೇಕು. ಅದಕ್ಕೋಸ್ಕರವಾಗಿ ಇವತ್ತಿನ ದಿವಸ ನೀವೆಲ್ಲರೂ ಕೂಡ ಸದ್ಗುರುಗಳ ದರ್ಶನ ಆಶೀರ್ವಾದ ಮೂಲಕವಾಗಿ ಈ ಮಾನವ ಜನ್ಮವನ್ನು ಸಾರ್ಥಕ ಮಾಡಿಕೊಂಡು ಧನ್ಯರಾಗಬೇಕು. ಓಂ ತತ್ಸತ್.